Hi hello good afternoon ಎಲ್ರಿಗೂ. ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ದಸರಾ ಹಾಲಿಡೇ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಹಾಗಾಗಿ ಅಮ್ಮನ ಮನೆಗೆ ಹೋಗಬೇಕು ಅಂತೇಳಿ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆರ್ಯನ್ ಕೂಡ ಇವತ್ತು ಪರಿಸರ ಎಕ್ಸಾಮ್ನ ಮುಗಿಸಿ ಬಂದ ಒನ್ ತರ್ಟಿಗೆ. ಸೊ ಹಾಗಾಗಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾವು ಬಂದು ಒಂದು ಸೆಕೆಂಡ್ ಅನ್ನೋರೊಳಗೆ ಯಲ್ಲಾಪುರ ಬಸ್ ಮಿಸ್ ಆಯಿತು. ಸೊ ಹಾಗಾಗಿ ನಾವು ಹಾಫ್ ಆನ್ ಅವರ್ ನಾವು ವೆಯ್ಟ್ ಮಾಡಬೇಕಾಯ್ತು. ಭದ್ರಣ್ಣ ಬಂದಿದ್ರು ನಮ್ಮಿಬ್ಬರಿಗೂ ಡ್ರಾಪ್ ಮಾಡಲಿಕ್ಕೆ. ಅವರೇ ಕೊಡಿಸಿರೋ ಕುರ್ಕುರೆ ಟಾಯ್ಸ್ ಎಲ್ಲ ತೊಗೊಂಡು ಇಟ್ಕೊಂಡು ಕೂತ್ಕೊಂಡಿದ್ದಾನೆ ಅವನು. ನೆಕ್ಸ್ಟ್ ಫೈನಲಿ ಎರಡು ಇಪ್ಪತ್ತಕ್ಕೆ ಬಸ್ ಬಂತು ನಮಗೆ. ಶಿರ್ಸಿ ಬಸ್ಸೇ ಸಿಕ್ತು ಡೈರೆಕ್ಟಾಗಿ. ಟಿಕೆಟ್ ಕೂಡ ಫ್ರೀ ಟಿಕೆಟ್ ಮಾಡಿಸಿದ್ವಿ. ಮಗನಿಗಿನ್ನೂ ಆರು ವರ್ಷ ಆರು ವರ್ಷ ಆಗಿಲ್ಲಲ್ಲ, ಸೊ ಹಾಗಾಗಿ ಅವನಿಗೂ ಕೂಡ ಫ್ರೀ ಟಿಕೆಟ್ ಆಯಿತು. ತುಂಬ ದಿನ ಆದಮೇಲೆ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಾಯಿದೆ. ಸ್ಟಾರ್ಟಿಂಗಲ್ಲಿ ಹೋಗಬೇಕಾದ್ರೆ ಇದೇ ಥರ ಮುಖ ಅರಳಿತ್ತು ನಂದು. ಇನ್ನೇನು ಸಾಂಬ್ರಾಣಿ ಎಲ್ಲ ದಾಟಿದ ಮೇಲೆ ಸ್ಟಾರ್ಟ್ ಆಯ್ತು ನೋಡಿ ಹೊಟ್ಟೆ ಒಳಗೆ ತೊಳ್ಸೋದು.
ಹ್ಞೂ, ಟೈರ್ ಬ್ಲಾಸ್ಟ್ ಆಗಿದಂತೆ. ಟೈರ್.
ಮಕ್ಕೊಂಡೊಳಗೆ ಹೊಡೆದು ಎಬ್ಸ್ದಂಗಾಯ್ತು, ಪಟಾಕಿ ಹಚ್ದಂಗಾಯ್ತು. ಕಿವಿ ಹತ್ರ ಬಂದು ನೋಡಿದರೆ ಟೈರ್ ಬ್ಲಾಸ್ಟ್ ಆಗಿದೆ ಅಂತೆ.
ಹ್ಞೂ ಹ್ಞೂ ಹಳಿಯಾಳ ಶಿರಸಿ ಬಸ್ಸು ಟೈರ್ ಬ್ಲಾಸ್ಟ್ ಆಗಿದೆ ಅಂತೇಳಿ ಬಸ್ ನಿಲ್ಲಿಸಿದ್ದಾರೆ ಮಧ್ಯದಾರಿಲೇ. ನೋಡ್ಬೇಕೀಗ ಯಾವ ಬಸ್ ಸಿಗತ್ತೆ ಅಂತೇಳಿ.
ಯಾವಾಗ ಹೋಗುದಮ್ಮ?
ಹಾಂ, ಕೈ ಕೊಡು. ಇಲ್ಲ, ಹುಷ್ ಮಾಡು.
ಮಾಡ್ತೀನಮ್ಮ.
ಹಾಂ, ಸೈಡ್ ಹುಷ್ ಮಾಡು.
ಯಲ್ಲಾಪುರದಿಂದ ಒಂದು ಹತ್ತು ಕಿಲೋಮೀಟರ್ ಜರ್ನಿ ಮಾಡಿದ್ವಿ ನಾವು.
ಸೈಡು ಪಾಪು.
ಅಷ್ಟರೊಳಗೆ ಈ ಥರ ಬಸ್ ಬಂದು ಕೈ ಕೊಡ್ತು. ನೆಕ್ಸ್ಟ್ ಬಂದಿರುವಂತಹ ಬೆಳಗಾವಿ ಬಸ್ಸಿಗೆ ಬಂದು ನಾವು ಶಿರ್ಸಿಲಿ ಇಳಿದ್ವಿ. ಶಿರ್ಸಿಲಿ ಇಳಿತಿದ್ದಂಗೆ ಮಳೆ ಅಂದರೆ ಮಳೆ, ಬಸ್ ಇಲ್ಲ. ಮತ್ತು ಅಲ್ಲೊಂದು ಅರ್ಧ ತಾಸು ವೆಯ್ಟ್ ಮಾಡಿದ ತಕ್ಷಣ ದೇವ್ರ ಪುಣ್ಯಕ್ಕೆ ನಮಗೆ ಸಾಗರ ಬಸ್ಸೇ ಸಿಕ್ತು ಡೈರೆಕ್ಟಾಗಿ. ಸಾಗರ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಮಗನಿಗೆ ಒಂದೊಂದೇ ಸೇವೆಗಳು ಮಾಡ್ಕೊತ ಬಂದೆ. ಕುರ್ಕುರೆ ಕೊಟ್ಟೆ, ಜ್ಯೂಸ್ ಕೊಟ್ಟೆ. ಜ್ಯೂಸ್ ಮುಗಿತಿದ್ದಂಗೆ ಮತ್ತೆ ಶುರು ಮಾಡ್ತಾನೆ ಅಂಥೇಳಿ ಚಾಕ್ಲೇಟ್ಸ್ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ತಾಳಗುಪ್ಪ ಬರ್ತಾ ಇದ್ದಂಗೆ ಶುರು ಮಾಡಿದ ನನ್ನ ಮಗ ನಾಟಕನ. ನಾನು ವಾಶ್ರೂಮ್ಗೆ ಹೋಗಬೇಕು, ನನಗೆ ಹೊಟ್ಟೆ ಹಸಿತಾ ಇದೆ, ಏನಾದ್ರು ತಿನಿಸು, ಪಾನಿಪುರಿ ಗೋಬಿ ಮಂಚೂರಿ ಏನಾದ್ರು ತಿನ್ಸಮ್ಮ ಅಂತ ಶುರು ಮಾಡಿದ. ಅದಕ್ಕೆ ನಾನು ಅಮ್ಮನಿಗೆ ಫೋನ್ ಹಚ್ಚಿದೆ, ಮಗನಿಗೆ ಹಸಿವಾಗಿದೆ ಮಮ್ಮಿ ಅನ್ನಕ್ಕಿಡ್ರಿ ಅಂತೇಳಿ. ಅಮ್ಮ ಕೂಡ ಅನ್ನ ಮಾಡ್ತಾಯಿದ್ದೀನಿ, ಪಟ್ನೆ ಬಾ, ಏನು ಎಲ್ಲೂ ನಿಂತ್ಕೋಬೇಡ, ಸೀದಾ ಮನೆಗೆ ಬಾ ಅಂತ ಅಂದರು. ಸೀದಾ ಬರ್ತಿದ್ದಂಗೆ ಅವನಿಗೆ ವಾಶ್ರೂಮಿಗೆ ಕರ್ಕೊಂಡೋಗಿ ನೆಕ್ಸ್ಟ್ ನಮ್ಮ ಸಾಗರ ಬಸ್ ಸ್ಟ್ಯಾಂಡ್ನ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಖುಷಿ ಆಯಿತು ಬಸ್ ಸ್ಟ್ಯಾಂಡನ್ನು ನೋಡಿ. ನೆಕ್ಸ್ಟು ಉಳ್ವಿ ಸೊರಬ ಬಸ್ ಕೇಳಿದೆ, ಬಸ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಆಟೋದವ್ರನ್ನೇ ವಿಚಾರಿಸೋಣ ಅಂತ ಆಟೋದವ್ರ ಹತ್ರ ಬಂದು ಕೇಳೋಕು ನೂರು ರೂಪಾಯಿ ಆಗುತ್ತೆ ನಮ್ಮ ಕತ್ತೆ ಬಜಾರ್ ಏರಿಯಾಕ್ಕೆ ಅಂತ ಹೇಳಿ. ಅಂತೂ ಇಂತೂ ಆಟೋ ಮಾಡಿಕೊಂಡು ನಮ್ಮ ಸಾಗರ ಪಟ್ಟಣನ ನೋಡ್ಕೊತ ನಾನು ನನ್ನ ಮಗ ಎಂಜಾಯ್ ಮಾಡ್ಕೊತ ಮನೆಗೆ ಬಂದ್ವಿ. ಆಟೋದಲ್ಲಿ ಹೋಗಿದ್ದೇ ಒಂಥರ ಮಜಾ ಅನಿಸ್ತು ನಮಗೆ. ಯಾಕಂತ ಅಂದರೆ ಕತ್ತಲಲ್ಲಿ ಲೈಟಿಂಗ್ನಲ್ಲಿ ನಮ್ಮ ಸಾಗರ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸ್ತು.
ಅಮ್ಮನ ಮುಖ ನೋಡ್ತಿದ್ದಂಗೆ ಎಷ್ಟು ಸುಸ್ತು ಆಯಾಸ ಆಗಿತ್ತಲ್ಲ, ಅದೆಲ್ಲ ಮರೆತು ಸಣ್ಣ ಮಗು ಥರ ಖುಷಿ ಆಗ್ಬಿಡ್ತು ನನಗೂ ಕೂಡ.
ಅಮ್ಮ ಹಾಂ ಹಾಂ
ಫೋನೆಲ್ಲ ಆಫ್ ಮಾಡ್ಕೊಂಡು. ಹ್ಮ್
ಅಮ್ಮನ ಬಂದೆ.
Hello, hi, bye.
ಬಂದು ಏನೋ ಐತಮ್ಮ ಶಿವ ಅಂತ.
ಹ್ಞೂ
ಇದೇನೈತೆ ಗೊತ್ತಿರಂತೆ.
ಆಯ್ತು, ಕೈಕಾಲು ತೊಳ್ಕೊಂತೀಯ, ತೊಳ್ಕೊಂಬ. ಊಟ ಮಾಡಂತ ಬಾ. ಆಯ್ತು ಬಾ.
ತುಂಬಾ ಕಳ್ಕೊತಿದ್ದೆ.
ಅದಾ ಹಿಂಗೆ ಹಿಂಗೆ ಊಟ ಇದೆ ಇಲ್ಲಿದೆ.
ಹ್ಞೂ ಅವನಿಗೆ ತೋರ್. ಏಯ್ ತೆಗ್ದಿಡು, ಹಾಳಾಗತ್ತೆ.
ಕರೆಕ್ಟ್ ಇಲ್ಲ.
ಎಲ್ಲಿ ಬಂದಿದೀಯ ನೀನು?
ಸಾಗರಕ್ಕೆ.
ಹಾಂ,
ಸಾಗರಕ್ಕೆ.
ಎಲ್ಲಿ ಊಟ ಮಾಡಿಸ್ತೀಯ ಅವನಿಗೆ?
ಸಾಗರದಲ್ಲಿ ಯಾರಿದ್ದಾರೆ? ಇಲ್ಲೇ ಉಣಿಸ್ತೀನಿ ಮಮ್ಮಿ.
ಬಾ, ಅನ್ನ ನೀಡು.
ಹಾಂ, ಅಮ್ಮ ನನಗಿಷ್ಟ ಅಂಥೇಳಿ ನಾವು ಬರ್ತಾ ಇದ್ದೀನಿ ಅಂತೇಳಿ ಕಟ್ಟಿನ ಸಾರು, ಕಟ್ಟಿನ ಪಲ್ಯ, ಆಮೇಲೆ ತಂಗಿ ಇದು ಮೆಣ್ಸಿ ಬೋಂಡ ಮೆಣ್ಸಿಕಾಯಿ ಅಲ್ಲಮ್ಮ ಇದ? ಸರಿ, ಕತ್ಲಾಗ್ತೈತಿ. ಬೋಂಡ ಮೆಣ್ಸಿಕಾಯಿ ಮಾಡಿ ಬೋಂಡ ಮಾಡಿದಾಳೆ, ಸಖತ್ತಾಗಿದೆ. ಫಸ್ಟ್ ಇವಾಗ ಪುಟ್ಟಂಗೆ ಊಟ ಮಾಡಿಸಿ ಆಮೇಲೆ ನೆಕ್ಸ್ಟ್ ನಾವು ಊಟ ಮಾಡೋದು. ಹೆಂಗಿದೆ ಸಾರು ಮಗ?
ಮಂಗಳವಾರ ದಿನ ನಾನು ಒಪ್ಪತ್ತು ಮಾಡ್ತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಸರಿಯಾಗಿ ತಿಂದಿರಲಿಲ್ಲ, ಅರ್ಜೆಂಟಲ್ಲಿ
ಚೆನ್ನಾಗಿಲ್ಲ?
ಇದು ಬರ್ತಾ ಇಲ್ಲ ಪಿತ್ತು.
ನೂಡಲ್ಸ್ ಅಷ್ಟೇ ಮಾಡ್ಕೊಂಡು ತಿನ್ಕೊಂಬಂದಿದ್ದೆ. ತುಂಬ ಹಶ್ವಾಗ್ಬಿಟ್ಟಿತ್ತು. ಅದರಲ್ಲೂ ಅಮ್ಮ ನನ್ನ ಫೇವ್ರೇಟ್ ಆಗಿರೋದು ಮಾಡಿದ್ರಲ್ಲ, ಸೊ ಹಾಗಾಗಿ ನಾನು ಹೊಟ್ಟೆ ತುಂಬ ಊಟ ಮಾಡಿದೆ. ನನ್ನ ಫೇವ್ರೇಟ್ ಅನ್ನ, ಕಟ್ಟಿನ ಸಾರು, ಕಟ್ಟಿನ ಪಲ್ಯ. ಅದರಲ್ಲೂ ಅಮ್ಮ ಸ್ಪೆಷಲಾಗಿ ಹೆಸರು ಕಾಳು ಕಟ್ಟಿನ ಸಾರು ಸಖತ್ತಾಗಿ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿತ್ತು, ಖಾರವೂ ಕೂಡ ಮಿತವಾಗಿತ್ತು. ತಂಗಿ ಅದ್ರ ಜೊತೆಗೆ ಬೋಂಡ ಕೂಡ ಮಾಡಿದ್ಲು. ಸೂಪರಾಗಿ ಊಟ ಕೂಡ ಮುಗಿಸಿದೆ ನಾನು.
ಉಚ್ಚೆ ಮಾಡಲ್ಲ.
ಮಾಡ್ತಾನೆ. ಟಿ ವಿ ಸಿಕ್ತಲ್ಲ ನಿನಗೆ ಆರಾಮಾಗಿ? ಹಾಂ, ಏಯ್ ಟಿ ವಿ ಸಿಕ್ತಲ್ಲ ನಿನಗೆ? ಹಾಂ
ಉಚ್ಚೆ ಮಾಡ್ತೀರಾ? ಹಂಗೆ ಹಳೆ ಚಾಪೆ ಹಾಕ್ಲಾ? ಮಾಡ್ತಾರ ಉಚ್ಚೆಯ?
ಮಾಡ್ತಾನೆ. ಅದೇ ಎಲ್ಲಿ ನೋಡಿಲಿ, ಎಲ್ಲರಿಗೂ ಗೊತ್ತಾಗತ್ತೆ ನೀವು ಹುಚ್ಚ ಐತೆ ಹಾಸಿಗೆಗೆ ಅಂತ. ನೀ ಹಾಸ್ ಹಾಸಿಗೆ ಒಳಗೆ ಹುಚ್ಚ ಐತೆ ಅಂತೇಳಿ ಎಲ್ರಿಗೂ ಗೊತ್ತಾಗತ್ತೆ.
ಪಾಪ ಇದು ಬೇಡ ನಿಂಗೆ ಚಾಪೆ. ಮಾಡ್ತೀಯಾ? ಬೇಡ ಬೇಡ. ಅಕ್ಕ ಮಂಚದ ಮೇಲೆ ಮಕ್ಕೊಂಡಿದ್ದಾನೆ.
ಇವತ್ತಿನ ಡೇ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ವ್ಲಾಗನ್ನು ಕೂಡ ನಿಮ್ಮ ಜೊತೆಗೆ ನಾಳೆ ಶೇರ್ ಮಾಡ್ತೀನಿ. ಹಾಂ ಆರ್ಯ, ಖುಷಿನಾ ದಸರಾ ಹಾಲಿಡೇಸಿಗೆ ಅಜ್ಜಿ ಮನೆಗೆ ಬಂದಿದ್ದು? ಎಷ್ಟು ಖುಷಿಯಾಗಿದೆ ನಿಮಗೆ?
ಹಂಡ್ರೆಡ್.
ಹಂಡ್ರೆಡ್ ತನಕ ನಾನು ಹೇಳೋದು ಬರೋದೇ ಅಷ್ಟೇ, ಹಂಡ್ರೆಡ್ ತನಕ ಅಂತೇಳಿ. Okay, say good night Arya.
Good night.
Good night ಎಲ್ಲರಿಗೂ. Thanks for watching my video. Thank you.